ಅವರನ್ನು ನೋಡೋದೇ ಒಂದು ಸೌಭಾಗ್ಯ. ಅವರಿಲ್ಲಿ ಬರ್ತಾರ ಅಂದ್ರೆ ನಿಮಗೆಷ್ಟು ಸಂತೋಷ ಆಗ್ಯದ. ಇಂಥ ಒಬ್ಬ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ದೊರೆತದ್ದು ಸುದೈವ ಇದು. ದಿನದ ಎಲ್ಲ ತಾಸುಗಳನ್ನು ಜನಚಿಂತನೆಗಾಗಿ, ಜನಹಿತ ಚಿಂತನೆಗಾಗಿ, ದೇಶದ ಅಭಿವೃದ್ಧಿಗಾಗಿ ಅವರು ಮೀಸಲಾಗಿಟ್ಟಿದ್ದಾರೆ. ಅಂಥವು ಬರೇ ಭಾರತ ಅಲ್ಲ, ಜಗತ್ತಿನ ಅನೇಕ ರಾಷ್ಟ್ರಗಳ ಜನ ಅವರನ್ನು ಪ್ರೀತಿಸ್ತಾರೆ. ಅದು ಬಹಳ ಮಹತ್ವ. ಇಷ್ಟೆಲ್ಲ ಕಾರ್ಯಕ್ರಮಗಳ ಮಧ್ಯದಲ್ಲಿಯೂ ಅವರ ಪ್ರಸನ್ನತೆ ಕಡಿಮೆಯಾಗೋದಿಲ್ಲ. ಅವರೀಗ ಮೂರು ಗ್ರಂಥಗಳನ್ನು ಬಿಡುಗಡೆ ಮಾಡಿದಾರ. ಅವೆಲ್ಲ ಯೋಗದ ಗ್ರಂಥಗಳು. ಶಿವಸೂತ್ರ, ಪತಂಜಲ ಸೂತ್ರ, ಭಕ್ತಿ ಸೂತ್ರ. ಅವರಿಂದಲೇ ಯಾಕೆ ಆಯಿತು ಅಂದರೆ ಅವರು ಯೋಗಿಗಳಿರೋದರಿಂದ ಅವರಿಂದ. ಹೆಂಗೆ ಬದುಕ್ಯಾರ ಹೇಳಿ? ಅವರಿಗೆ ಕಿಶೆಗಳದಾವ, ತುಂಬೋ ಮನಸ್ಸಿಲ್ಲ. ಜನರ ಹೃದಯ ಹೃದಯಗಳಲ್ಲಿ ಅವರು ತಮ್ಮ ಮಾತುಗಳನ್ನು ಮೂಡಿಸ್ತಾರೆ, ಜನರ ಮನಸ್ಸನ್ನು ಅರಳಿಸ್ತಾರೆ. ಭಾರತ ದೇಶ ಕಂಡ ಬಹಳ ಅಪರೂಪದ ಪ್ರಧಾನಮಂತ್ರಿಗಳು. ಆ ಮೂರು ಗ್ರಂಥಗಳಲ್ಲಿರೋದು ಒಂದೇ ಒಂದು ಮಾತಿನಲ್ಲಿ ಹೇಳೋದಾದರೆ, ನಿಮ್ಮನ್ನು ಪ್ರೀತಿಸ್ರಿ, ನಿಮ್ಮ ಜನರನ್ನು ಪ್ರೀತಿಸ್ರಿ, ಜಗತ್ತನ್ನೆಲ್ಲ ಪ್ರೀತಿಸ್ರಿ, ಇದು ಯೋಗ. ಬಹಳ ಸುಂದರವಾದ ಕಾರ್ಯಕ್ರಮ ಇದು. ನಿಮ್ಮನ್ನು ನೋಡೋದು, ಅವರನ್ನು ನೋಡೋದು, ಇದ ಒಂದು ಸೌಭಾಗ್ಯ ಅಂತ ನಾವೆಲ್ಲ ಭಾವಿಸಿದೆವು. ಅವರ ಮಾತುಗಳು ಇಡೀ ಜಗತ್ತ ಕೇಳ್ತಾ ಇರ್ತದೆ. ಏನು ಸುಂದರ ಮಾತನಾಡ್ತಾರ, ಭಾಳ ಅಪರೂಪ ಇಂಥವರು. ಅವರು ನೂರು ವರ್ಷ ಚೆನ್ನಾಗಿ ಬದುಕಲಿ.
ತಾಯಿ ನೂರು ವರ್ಷ ಮೊನ್ನೆ.
ಹೌದು, ಅವರ ತಾಯಿಯವರಿಗೆ ನೂರು ವರ್ಷ, ಇನ್ನು ನೂರರ ಮೇಲೆ.
ಮೊನ್ನೆ ಆಯ್ತು. ಇವ್ರಿಗೆ ನೂರ ಮೇಲೆ.
ಆ ತಾಯಿಯವರು ಇವರಿಗೆ ಆಶೀರ್ವಾದ ಮಾಡ್ಯಾರ, ಏನು ನೂರರ ಮೇಲೆ ಬಾಳಬೇಕು. ಅವರಿಂದ ನಮ್ಮ ಜನ, ಯುವಕರು, ದೊಡ್ಡವರು ಕಲಿಬೇಕು. ಏನು ಅಂದರೆ, ದಿನದ ತುಂಬ ಕೆಲಸ ಮಾಡಿದರೂ ಮುಖದ ಮೇಲಿರುವಂಥ ಆ ಮಂದಸ್ಮಿತ ಕಡಿಮೆಯಾಗೋದಿಲ್ಲ. ನನಗಂತೂ ಎಷ್ಟು ಸಂತೋಷ ಆಗ್ಯದ ಅಂದ್ರೆ, ನಿಮ್ಮನ್ನು ನೋಡಿ ಅವರನ್ನು ನೋಡಿ ಮಾತುಗಳನ್ನು ಆಡದೆ ಇರೋದು ಒಳ್ಳೆಯದು ಅಂತ ಅಷ್ಟು ಸಂತೋಷ.